ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಸ್ಮಯವಾದಂತಹ ಅದ್ಭುತವಾದಂತಹ ಒಂದು ಸೂರ್ಯಗ್ರಹಣದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದೊಂದು ಅಪರೂಪವಾದಂತಹ ಮತ್ತು ಅಸಾಧಾರಣವಾದಂತಹ ಸೂರ್ಯಗ್ರಹಣವಾಗಿದ್ದು, ಪ್ರಪಂಚದಾದ್ಯಂತ ಖಗೋಳಶಾಸ್ತ್ರಜ್ಞರು ಇದನ್ನು ನೋಡೋದಕ್ಕೋಸ್ಕರ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ಸೂರ್ಯಗ್ರಹಣವು ಆಗಸ್ಟ್ ತಿಂಗಳಿನಲ್ಲಿ ಸಂಭವಿಸಲಿದ್ದು, ಇದು ಸಾಮಾನ್ಯ ಸೂರ್ಯಗ್ರಹಣವಲ್ಲ. ಯಾಕೆ ಅಂತ ನೋಡೋದಾದರೆ, ಇದು ಸಂಪೂರ್ಣವಾಗಿ ಆರು ನಿಮಿಷ ಇಪ್ಪತ್ತ್ಮೂರು ಸೆಕೆಂಡುಗಳ ಕಾಲ ಸೂರ್ಯನನ್ನು ಆವರಿಸುವಂತಹ ಸೂರ್ಯಗ್ರಹಣವಾಗಿರುತ್ತೆ. ಈ ಒಂದು ಮಾಹಿತಿಯನ್ನು ನಾಸಾ ತಿಳಿಸಿದೆ. ಸ್ಪೇಸ್ ಡಾಟ್ ಕಾಮ್ ಪ್ರಕಾರ ಭೂಮಿಯಿಂದ ನೋಡಬಹುದಾದಂತಹ ಅತಿ ಉದ್ದದ ಸೂರ್ಯಗ್ರಹಣ ಇದಾಗಿರುತ್ತೆ. ಭೂಮಿಯು ಸೂರ್ಯನಿಂದ ಅತ್ಯಂತ ದೂರದ ಬಿಂದುವಾದ ಅಫೆಲಿಯನ್ನಲ್ಲಿ ಇರುತ್ತೆ. ಇದರಿಂದಾಗಿ ಸೂರ್ಯ ಸ್ವಲ್ಪ ಚಿಕ್ಕದಾಗಿ ಕಾಣ್ತಾನೆ. ಅದೇ ಸಮಯದಲ್ಲಿ ಚಂದ್ರನು ಭೂಮಿಗೆ ಹತ್ತಿರದ ಬಿಂದುವಿನಲ್ಲಿ ಇರ್ತಾನೆ. ಈ ಸಂಯೋಜನೆಯಿಂದ ಚಂದ್ರನು ಸೂರ್ಯನನ್ನು ಹೆಚ್ಚು ಸಮಯದವರೆಗೆ ಸಂಪೂರ್ಣವಾಗಿ ಆವರಿಸಲು ಅನುವು ಮಾಡಿಕೊಡುತ್ತದೆ. ಜೊತೆಗೆ ಈ ಗ್ರಹಣದ ಮಾರ್ಗವು ಸಮಭಾಜಕದ ಬಳಿ ಇರುತ್ತದೆ. ಅಲ್ಲಿ ಚಂದ್ರನ ನೆರಳು ಹೆಚ್ಚು ನಿಧಾನವಾಗಿ ಚಲಿಸುತ್ತದೆ. ಸೂರ್ಯಗ್ರಹಣವು ನಿಖರವಾಗಿ ಎರಡು ವರ್ಷಗಳ ನಂತರ ಸಂಭವಿಸುತ್ತೆ. ಆ ಗ್ರಹಣವು ಅಪರೂಪದ ಮತ್ತು ಅದ್ಭುತವಾದ ಘಟನೆಯಾಗಿ ಮಾರ್ಪಡುತ್ತೆ. ಸ್ನೇಹಿತರೆ, ಈ ಒಂದು ಅಪೂರ್ವ ಅಪರೂಪವಾದಂತಹ ಅದ್ಭುತವಾದಂತಹ ವಿಸ್ಮಯಕಾರಿಯಾದಂತಹ ಈ ಒಂದು ಸೂರ್ಯಗ್ರಹಣ ಯಾವಾಗ ಸಂಭವಿಸುತ್ತೆ ಮತ್ತು ಯಾವ ಯಾವ ದೇಶಗಳ ಮೇಲೆ ಈ ಒಂದು ಸೂರ್ಯಗ್ರಹಣವನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಈ ಒಂದು ಸೂರ್ಯಗ್ರಹಣ ಸಂಭವಿಸುವುದು ಎರಡು ಸಾವಿರದ ಇಪ್ಪತ್ತೇಳರ ಆಗಸ್ಟ್ ಎರಡನೇ ತಾರೀಕು. ಸ್ನೇಹಿತರೆ, ತುಂಬ ಜನಗಳಿಗೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಅಂತ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಆದರೆ ಇದು ಸಂಭವಿಸೋದು ಎರಡು ಸಾವಿರದ ಇಪ್ಪತ್ತೇಳರ ಆಗಸ್ಟ್ ಎರಡನೇ ತಾರೀಕು ಈ ಒಂದು ಅದ್ಭುತವಾದಂತಹ ಸೂರ್ಯಗ್ರಹಣವನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಇಲ್ಲಿ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿರೋದು ಏನಕ್ಕೆ ಅಂತಂದರೆ, ಈ ಒಂದು ಇಸ್ವಿಯನ್ನು ಮರ್ತುಬಿಟ್ಟಿದ್ದಾರೆ. ಆಗಸ್ಟ್ ತಿಂಗಳು ಈಗ ನಡೀತಾ ಇರೋದ್ರಿಂದ ಇದೇ ಆಗಸ್ಟ್ ತಿಂಗಳಿನಲ್ಲಿ ಈ ಒಂದು ಸೂರ್ಯಗ್ರಹಣ ಸಂಭವಿಸುತ್ತೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಆದರೆ ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಳ್ಳಿ, ಈ ಒಂದು ಸೂರ್ಯಗ್ರಹಣ ಸಂಭವಿಸ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೇಳರ ಆಗಸ್ಟ್ ತಿಂಗಳಿನಲ್ಲಿ. ಸ್ನೇಹಿತರೆ, ಈ ಒಂದು ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುತ್ತಾ ಇಲ್ವಾ ಅನ್ನೋದಕ್ಕೆ ಯಾವುದೇ ಕೂಡ ದೃಢವಾದಂತಹ ವರದಿಗಳು ಇದುವರೆಗೂ ಕೂಡ ಬಂದಿಲ್ಲ. ಆದರೆ ಈ ಗ್ರಹಣದ ಮಾರ್ಗವು ದೇಶದ ಪಶ್ಚಿಮಕ್ಕೆ ಚೆನ್ನಾಗಿ ಹಾದು ಹೋಗುತ್ತೆ ಮತ್ತು ಕೆಲವೊಂದಷ್ಟು ಪ್ರದೇಶಗಳು ದೂರದ ಪಶ್ಚಿಮ ಭಾಗಗಳಲ್ಲಿ ಸೂರ್ಯಾಸ್ತದ ಬಳಿ ಭಾಗಶಃ ಚಂದ್ ಗ್ರಹಣವನ್ನು ನೋಡಬಹುದಾಗಿದೆ. ಆದರೆ ಭಾರತದ ಹೆಚ್ಚಿನ ಭಾಗಗಳು ಈ ಘಟನೆಯನ್ನು ನೇರವಾಗಿ ವೀಕ್ಷಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಈ ಗ್ರಹಣ ಎಲ್ಲಿಂದ ಪ್ರಾರಂಭವಾಗುತ್ತೆ ಅಂತ ನೋಡೋದಾದರೆ, ಈ ಗ್ರಹಣದ ಸಮಯವು ಅಟ್ಲಾಂಟಿಕ್ ಸಾಗರದ ಮೇಲೆ ಪ್ರಾರಂಭವಾಗಿ ಪೂರ್ವಕ್ಕೆ ಚಲಿಸುತ್ತದೆ. ದಕ್ಷಿಣ ಸ್ಪೇನ್, ಮೊರಾಕೊ, ಅಲ್ಜೀರಿಯಾ ಮತ್ತು ಟುನೀಷಿಯಾದ ಉತ್ತರ ಪ್ರದೇಶಗಳು, ಲಿಬಿಯಾ ಮತ್ತು ಮಧ್ಯ ಈಜಿಪ್ಟ್, ಸುಡಾನ್ ಹಾಗೂ ಸೌದಿ ಅರೇಬಿಯಾ, ಯೆಮೆನ್ ಹಾಗೂ ಸೊಮಾಲಿಯಾದ ಕೆಲವು ಭಾಗಗಳಲ್ಲಿ ಈ ಒಂದು ಸೂರ್ಯಗ್ರಹಣವನ್ನು ವೀಕ್ಷಿಸಬಹುದು. ಈ ಪ್ರದೇಶಗಳಲ್ಲಿ ಮಾತ್ರ ಗೋಚರವಾಗುತ್ತೆ. ಆದರೆ ಇದು ಅಂತಿಮವಾಗಿ ಹಿಂದೂ ಮಹಾಸಾಗರದ ಮೇಲೆ ನಿರ್ಗಮಿಸಿ ಚಾಗೋಸ್ ದ್ವೀಪ ಸಮೂಹದ ಬಳಿ ಹಾದು ಹೋಗುತ್ತದೆ. ಈ ಆಗಸ್ಟ್ ತಿಂಗಳು ಸಾಮಾನ್ಯವಾಗಿ ಈಜಿಪ್ಟ್ ಮತ್ತು ಲಿಬಿಯಾದಂತಹ ಪ್ರದೇಶಗಳಲ್ಲಿ ಶುಷ್ಕ ಮತ್ತು ಸ್ಪಷ್ಟವಾಗಿರುತ್ತದೆ. ಅಂದರೆ ಅನೇಕ ಆಕಾಶ ವೀಕ್ಷಕರಿಗೆ ಉತ್ತಮ ಗೋಚರತೆಯ ಸಾಧ್ಯತೆ ಇದೆ. ಅಂದರೆ ಅಲ್ಲಿನ ಜನಗಳಿಗೆ ಇದು ಗೋಚರವಾಗುವಂತಹ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಈ ಒಂದು ವಿಶೇಷವಾದಂತಹ ಸೂರ್ಯಗ್ರಹಣದ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಒಂದು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.